ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ವಿಟಮಿನ್ B twelve ಕೊರತೆ ಮತ್ತು ಕ್ಯಾಲ್ಸಿಯಂ ಕೊರತೆಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಯಾರಿಗೆ ವಿಟಮಿನ್ B twelve ಕೊರತೆ ಇದೆ ಮತ್ತು ಕ್ಯಾಲ್ಸಿಯಂ ಕೊರತೆ ಇದೆ ಅವರಿಗೆ ಈ ಕಲರ್ ಕಲರ್ಗಳಿಂದ ಅದನ್ನ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಆರೆಂಜ್, ಯೆಲ್ಲೋ. ಈ ಮೂರು ಕಲರಿಂದ ವಿಟಮಿನ್ B twelve ಕೊರತೆ, ಕ್ಯಾಲ್ಸಿಯಂ ಕೊರತೆ, ವಿಟಮಿನ್ D ಇದೆಲ್ಲ ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ತೋರುಬೆರಳು, ಎರಡು ಕೈಯ ತೋರುಬೆರಳ ಇಲ್ಲಿ ಫಸ್ಟ್ ಜಾಯಿಂಟ್ ಅಂದರೆ ಬೆರಳು ಹಿಂದ್ಗಡೆ ಅಲ್ಲಿ ಫಸ್ಟು ಇಲ್ಲಿ ಈ ಥರ ಇಲ್ಲಿ ಈ ಕಡೆ ತೋರುಬೆರಳನ್ನು ಹೆಬ್ಬೆರಳು ಸಿ ಹೆಬ್ಬೆರಳು ಕಡೆ ಹೆಬ್ಬೆರಳು ಸೈಡಿಗೆ ಈ ಥರ ಸ್ಕೈ ಬ್ಲೂ ಇಡಬೇಕು. ಅದ್ರ ಕೆಳಗಡೆ ಆರೆಂಜ್ ಇಡಬೇಕು. ಅದ್ರ ಕೆಳಗಡೆ ಸ್ವಲ್ಪ ಸೆಂಟ್ರ್ ಸೆಂಟ್ರಲ್ಲಿ ಸೆಂಟ್ರಲ್ಲಿ ಅದ್ರ ಕೆಳಗಡೆ ಆರೆಂಜ್, ಅದ್ರ ಕೆಳಗಡೆ ಆರೆಂಜ್ ಇಡಬೇಕು. ಅದು ಇನ್ನೂ ಅದ್ರ ಕೆಳಗಡೆ ಮಧ್ಯ ಜಾಯಿಂಟ್ ಪಕ್ಕ ಇಲ್ಲಿ ಯೆಲ್ಲೋ, ಇಲ್ಲಿ ಈ ರೀತಿ ಇಲ್ಲಿ ಕಾಣಲ್ಲ, ಹಿಂಗೆ ಹಿಂಗೆ ಕಾಣುತ್ತೆ. ಇಲ್ಲಿ ಸ್ಕೈ ಬ್ಲೂ, ಈ ಸೆಂಟ್ರಲ್ಲಿ ಆರೆಂಜ್, ಈ ಗಿಣ್ಣ ಹತ್ರ ಯೆಲ್ಲೋ, ಈ ರೀತಿ ಎರಡು ಕೈಯಲ್ಲಿ ಹಾಕ್ಬೇಕು. ಇಲ್ಲಿ ಅಷ್ಟೇ, ಗಿಣ್ಣಿ ಮೇಲೆ ಸ್ಕೈ ಬ್ಲೂ ಈ ರೀತಿ ಕಾಣಲ್ಲ ಅದು ಸರಿಯಾಗಿ ಅಲ್ಲಿ. ಅದ್ರ ಕೆಳಗಡೆ ಆರೆಂಜ್ ಈ ಥರ, ಅದ್ರ ಕೆಳಗಡೆ ಯೆಲ್ಲೋ. ಈ ಗಣ್ಣಿ ಹತ್ರ ಬರುತ್ತೆ, ಈ ಗಣ್ಣಿನ ಮೇಲೆ ಎಡಿ, ಗಣ್ಣಿನ ಪಕ್ಕ ಹಂಗೆ ಸೈಡಿಗೆ ಹೆಬ್ಬೆರಳು ಸೈಡಿಗೆ ಇಡಬೇಕು ಈ ರೀತಿ ಹಿಂಗೆ ಕಾಣಿಸಲ್ಲ ಅದು, ಈ ಥರ ಇಡ್ಬೇಕು ಎರಡಕ್ಕೂ. ಇಲ್ಲಿ ಕಾಣುತ್ತೆ ನೋಡಿ, ಈ ರೀತಿ ಇಡಬೇಕು. ಫಸ್ಟು ಮೇಲೆ ಇಲ್ಲಿ ಸ್ಕೈ ಬ್ಲೂ, ಅದ್ರ ಕೆಳಗಡೆ ಆರೆಂಜು, ಅದ್ರ ಕೆಳಗಡೆ ಯೆಲ್ಲೋ, ಈ ರೀತಿ ಎರಡು ಕೈಯಲ್ಲಿ ಇಡಬೇಕು. ಈ ರೀತಿ ಸ್ಕೈ ಬ್ಲೂ, ಆರೆಂಜ್, ಯೆಲ್ಲೋ ಈ ರೀತಿ ಶೇಡಿಗೆ, ಹೆಬ್ಬೆರಳು ಕಡೆ ಸೈಡಿಗೆ, ಎರಡು ಕೈಯ ತೋರು ಬೆರಳ ಹೆಬ್ಬೆರಳು ಕಡೆ ಸೈಡಿಗೆ ಈ ರೀತಿ ಮೂರು ಪಾಯಿಂಟ್ ಇಡಬೇಕು. ಈ ರೀತಿ ಇಡ್ತಾ ಬಂದರೆ ವಿಟಮಿನ್ B twelve, calcium ಕೊರತೆ ಮತ್ತು ವಿಟಮಿನ್ D ಈ ಮೂರು ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಇದು ನಿಮ್ಗೆ ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ನಿಮ್ಗೆ ಅದು ಕಡಿಮೆ ಆಗೋವರೆಗೂ, ವಿಟಮಿನ್ B twelve ಸರಿಯಾಗೋವರೆಗೂ ಅದು ಹಾಕ್ಬೇಕು. ಇದು ಹಾಕ್ತಾ ಬಂದರೆ ಕಂಟಿನ್ಯೂ ಒಂದು ಹದಿನೈದು ದಿನ, ಒಂದು ತಿಂಗಳು ಹಾಕಿದರೆ ಹೋಗಿ ಚೆಕ್ ಮಾಡಿ, ಅಷ್ಟು ನಾರ್ಮಲ್ ಆಗಿರುತ್ತೆ. ಬಿ ಟ್ವೆಲ್ವ್ ಯಾವುದೂ ಕೊರತೆ ಇರಲ್ಲ, ಸಂಪೂರ್ಣವಾಗಿ ನಾರ್ಮಲಾಗಿ ಬಂದಿರುತ್ತೆ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.